ಮತ್ತು ಕೊಮ್ಮೆ ಸೊಪ್ಪು, ಇವೆರಡು ಅದ್ವಿತೀಯ ಕಾಂಬಿನೇಷನ್.
ಕಿಡ್ನಿ ಸ್ಟೋನ್.
ಶೋಲೆನಲ್ಲಿ ಅವರಿಬ್ಬರು ಇದ್ದಂಗೆ, ಅಮಿತಾಬ್ ಬಚ್ಚನ್ ಇನ್ನೊಬ್ರೇನು ಧರ್ಮೇಂದ್ರ ಇದ್ದಂಗೆ.
ಧರ್ಮೇಂದ್ರ.
ಭಾಳ ಚೆನ್ನಾಗಿ ಕೆಲಸ ಮಾಡ್ತವೆ.
ಕಿಡ್ನಿ ಸ್ಟೋನ್ಗಲ್ವಾ ಅಥವಾ ಪ್ರಾಸ್ಟೇಟ್ ಗ್ಲ್ಯಾಂಡ್ಸ್ಗಾ?
ಕಿಡ್ನಿ ಸ್ಟೋನ್ಸ್ಗಲ್ಲ, ಕಿಡ್ನಿ ಫೇಲ್ಯೂರ್ಗೆ.
Kidney failure.
Okay, creatinine level 4-5 ಇದ್ರೂ ಕಡಿಮೆ ಮಾಡಾಕತ್ತೆ. ಮತ್ತು ಕಿಡ್ನಿ ಆಲ್ಮೋಸ್ಟ್ ಸಮಸ್ಯೆ ಆಗಿದೆ, ಡಯಾಲಿಸಿಸ್ ಮಾಡಿಸ್ತಾ ಇದೆ. ಎಸ್ಪೆಷಲಿ ಮೈಸೂರದೇ ಒಂದು ಉದಾಹರಣೆ ಇದೆ. ಹಿಂದಿನ ವರ್ಷ ಯಾರೋ ನಂದೊಂದು ವಿಡಿಯೋ ಓಡಾಡ್ತಾ ಇದೆ ಯೂಟ್ಯೂಬಲ್ಲಿ, ಇದ್ರನ್ನೆಲ್ಲ ಹೇಳೋದು. ಅದನ್ನು ನಾನು ಕೇಳಿ ಅಲ್ಲಿಂದ ಫೋನ್ ಮಾಡಿದರು, ಸರ್ ನಿಮ್ಮ ತೋಟಕ್ಕೆ ಬಂದರೆ ಇವೆಲ್ಲ ಗಿಡಗಳು ಕೊಡ್ತೀರಾ ನೀವು ಅಂತ. ನಾನು ಮೈಸೂರಿಂದ ಇಲ್ಲಿಗೆ ಅದಕ್ಕಾಗಿ ಯಾಕೆ ಬರ್ತೀರಾ, ನಾನೇ ಅಲ್ಲಿಗೆ ಬಂದಾಗ ಹೇಳ್ಕೊಡ್ತೀನಿ ಅಂತೇಳಿ ಹೋಗಿ ತೋರಿಸಿದ್ದೆ. ತೋರಿಸಿ ಅವ್ರು ಹೇಳಿದ್ದೇನೆಂದರೆ, ಅವ್ರ ವೈಫ್ಗೆ ಕಿಡ್ನಿ ಫೇಲ್ಯೂರ್ ಆಗಿದೆ, ವಾರಕ್ಕೆ 3 ಸರಿ ಡಯಾಲಿಸಿಸ್ ಮಾಡಿಸ್ತಾ ಇದ್ದಾರೆ, ಯೂರಿನು ಪಾಸ್ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಇದನ್ನು ತೋರಿಸಿ ಬಂದೆಪ್ಪ. ನಾನು ತೋರಿಸಿದ್ದು ಎರಡೇ ಐಟಮ್, ಪುನರ್ನವ, ಕೊಮ್ಮೆ ಸೊಪ್ಪು, ಜೊತೆಯಲ್ಲಿ ಇದು ನೆಗ್ಗಲ್ ಮುಳ್ಳು, ನೆಗ್ಗಲ್ ಸೊಪ್ಪು ಎರಡನ್ನೂ ಒಂದೊಂದು ಇಡೀ ತಗೊಂಬಂದ್ಬಿಟ್ಟು ಜಜ್ಜಿಬಿಟ್ಟು ರಸ ಮಾಡ್ಕೊಂಡು ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸ್ ಕುಡೀರಿ ಕೊಡಿ ಅಂತ ಹೇಳಿದೆ.
ನಗ್ಲು ಮುಳ್ಳು, ನಗ್ಲು ನಗ್ಲು ಸೊಪ್ಪು. ಹಾಂ, ನಗ್ಲು ಸೊಪ್ಪು.
ಕರೆಕ್ಟಾಗಿ ಅಲ್ಲಿಂದ 18 ದಿನಕ್ಕೆ ನನಗೆ ಫೋನ್ ಮಾಡಿದ್ರು, ಸರ್ ತುಂಬ ಉಪಯೋಗ ಆಯಿತು, ಅವ್ರಿಗೆ ಡಯಾಲಿಸಿಸ್ನ ವಾರಕ್ಕೆ 3 ಸರಿಯಿಂದ 1 ಸರಿ ಇಳಿಸಿದ್ದೀವಿ, ಮತ್ತು ಯೂರಿನ್ನು ಕ್ಲೀನಾಗಿ ಪಾಸ್ ಆಗ್ತಾಯಿದೆ ಅಂತ. 18 ಡೇಸ್ ನೋಡಿ, ನಾವು ಅಲ್ಲಿ ಹೋಗಿ ಒದ್ದಾಡ್ತೀವಿ. ಇದರಲ್ಲಿ ಅಷ್ಟು ಅದ್ಭುತ ಔಷಧಿ ಇದೆ. ಮತ್ತು ಎಸ್ಪೆಷಲಿ ಹೆಣ್ಮಕ್ಳಿಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ತುಂಬ ಆಗ್ತಾ ಇರುತ್ತೆ, ಅದಕ್ಕೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಬಗ್ಗೆ ಮಾತಾಡಬೇಕಾದ್ರಾಗ ನಾನು ಇನ್ನೊಂದು ಹೇಳಲೇಬೇಕು. ಈ ಕೋಳಿ ಸಾಕಾಣಿಕೆಯಲ್ಲಿ ಫಾರ್ಮ್ಸ್ನಲ್ಲಿ ಕೊಲೆಸ್ಟಿನ್ ಅಂತ ಒಂದು ಪದಾರ್ಥ ಉಪಯೋಗಿಸ್ತಾರೆ. ಅದೊಂದು.